ಸುರೇಶ, ಏನ್ ಮಾಡ್ತಿದ್ದೀರಿ?
KD work ಮಾಡ್ತೀವಿ.
ಕೆಡಿ. ಓ, ನೀವು ಅದನ್ನ ಕೆಡಿ ಏನದು?
KDB.
KDV. ನಂಗೆ ಕೆಡಿ ಕೆಡಿ ಅಂತ ನಂಗೆ ಕೇಳಿಸ್ತೈತೆ. ಕೆಡಿ ಒಳಗೆ ಏನು ವರ್ಕ್ ಮಾಡ್ತಾರೆ ಅಂತ ನಾವು. ಓಕೆ ಸರ್, ರಾವಣನಿಗೆ ಎಷ್ಟು ತಲೆ?
ಗೊತ್ತಿಲ್ಲ ಸರ್.
ರಾವಣನಿಗೆ ತಲೆ ಎಷ್ಟು?
ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ ಸರ್? ರಾವಣನ ತಲೆ ಗೊತ್ತಿಲ್ವಾ ಎಷ್ಟಿದೆ ಅಂತ? ಗೊತ್ತಿಲ್ವಾ? 2, 3?
3.
3? ಸೂಪರ್, ಕರೆಕ್ಟಾಗಿ ಹೇಳಿದ್ರಿ. ಬ್ರಹ್ಮನ್ಗೆ
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ ಸರ್, ಸೂಪರ್ ಬಿಡಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ತರುಣ್.
ಹಾ?
ತರುಣ್. ತರುಣ್.
ಏನ್ ಮಾಡ್ತಾ ಇದ್ದೀರಾ ಬ್ರೋ?
ಓದ್ತಾ ಇದ್ದೀನಿ ಕಾಲೇಜು.
ಏನು ಓದ್ತಾ ಇದ್ದೀರಾ ಅದನ್ನ ಹೇಳಿ.
BCom.
ಬಿಕಾಮಾ?
ಹಾಂ.
ಓಕೆ ಬ್ರೋ, ರಾವಣನಿಗೆ ಎಷ್ಟು ತಲೆ?
ರಾವಣನ್ಗೆ ಹತ್ತಲ್ಲೇ.
10?
ಹಾಂ.
ಏ ಬ್ರೋ, ಕರೆಕ್ಟಾಗಿ ಹೇಳಿ.
ಹೌದು.
ಅವ್ರು ಹುಟ್ಟಿದ್ದು
ಗೊತ್ತಿಲ್ಲ ಅದೆಲ್ಲ.
ಎಲ್ಲಿ ಹುಟ್ಟಿದ್ದು ಗೊತ್ತಿಲ್ವಾ? ತಲೆ 10.
ಗೊತ್ತಿಲ್ಲ. ಹಾಂ.
ತಲೆ 10?
ಹಾಂ.
ಹೆಂಗ್ ಗೊತ್ತು ನಿಮ್ಗೆ?
ಇದು ಯೂಟ್ಯೂಬಲ್ಲಿ ನೋಡಿದ್ದೀನಿ ವಿಡಿಯೋ ಅದ್ರಲ್ಲಿ.
ತಲೆಗಳು ತೋರಿಸಿದ್ರಾ?
ತಲೆ ನೋಡ್ಸಿಲ್ಲ. ಹಾಂ, ನಮ್ಮಮ್ಮ ಸೀರಿಯಲ್ ನೋಡ್ತಾ ಇದ್ರು, ಅದ್ರಲ್ಲಿ ನೋಡಿ ಇರೋದು.
ಓ ಸೂಪರ್, ಅವಾಗ ನೋಡಿದೀರಾ?
ಹಾಂ.
ಸೂಪರ್ ಬ್ರೋ, ನಾನು ನಿಮ್ಗೆ ಹೇಳ್ತೀನಿ, ನನ್ನ ಕ್ವಶನ್ ಕರೆಕ್ಟ್ ಕೇಳಿಸ್ಕೊಂಡ್ರಾ?
ಹಾಂ.
ರಾವಣನ್ಗೆ ಎಷ್ಟು ತಲೆ ಅಂತ ಕೇಳಿದೆ, ಕರೆಕ್ಟಾ? 10 ಅಂದ್ರೆ. ಸೂಪರ್ ಬ್ರೋ, ಒಂದೇ ನಿಮಿಷ ಬಂದೆ.
ಹಾಂ. ಹಾಂ.
ಹಾಯ್ ಬ್ರೋ, ನಿಮ್ಮ ಹೆಸರು ಹೇಳಿ.
ಪ್ರಣಾಮ್.
ಹಾ, ಪ್ರಣಾಮ್.
ಪ್ರಣಾಮ್.
ಪ್ರಣಾಮ್ ಬೈ. ಹಾಯ್, ನೀವೇನ್ ಮಾಡ್ತಾ ಇದ್ದೀರಾ?
First year BCom.
Okay, ರಾವಣನ್ಗೆ ಎಷ್ಟು ತಲೆ? ರಾವಣನ್ಗೆ ಎಷ್ಟು ತಲೆ?
10.
ಹೆಂಗ್ ಗೊತ್ತು?
ಇಲ್ಲ, 10.
ಹತ್ತಾ? ಓಕೆ, ಅವ್ರು ಇರೋದೆಲ್ಲಿ? ಈ ಹುಟ್ಟಿದ್ದೆಲ್ಲಿ? ಹುಟ್ಟಿದ್ದು ಅಲ್ಲ, ನೀನು ರಾವಣ ಹುಟ್ಟಿದ್ದೆಲ್ಲಿ ಅಂದ್ರೆ ನಾನು ಹುಟ್ಟಿದ್ದ.
ನಾನಾ?
ನಿಮ್ಮ ಹೆಸರು ಹೇಳಿ.
ಸಂಜಯ್.
ಏಯ್ ಕೊಡ್ತೀನಿ ರೀ. ಹಾ, ಏನ್ ಮಾಡ್ತಾ ಇದ್ದೀರಾ?
ಸಂಜಯ್. BCom.
ಬಿಕಾಮಾ? ಓಕೆ ಬ್ರೋ, ನನ್ನ ಕ್ವಶನ್ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹ್ಞೂ.
ರಾವಣನ್ಗೆ ಎಷ್ಟು ತಲೆ?
ಹತ್ತಲೆ.
ಏಯ್ ಬ್ರೋ, ನಿಜನಾ?
ಹ್ಞೂ. ನಿಜ.
ಪಕ್ಕನಾ?
ಪಕ್ಕ.
ಓಕೆ, ಅವ್ರು ಹುಟ್ಟಿದ್ದು ಶ್ರೀಲಂಕಾನಾ?
ಶ್ರೀಲಂಕಾ.
ಓಕೆ, ಆಕ್ಚುಲಿ ಏನ್ ಗೊತ್ತಾ, ರಾವಣನಿಗೆ ಎಷ್ಟು ತಲೆ ಅಂತ ನಾನು ಕೇಳಿದ್ದು.
ಹ್ಞೂ. ಹ್ಞೂ.
ಆಕ್ಚುಲಿ ಒಂದೇ ಹೇಳ್ಬೇಕು ಫಸ್ಟು. ಯಾಕೆ ಹೇಳಿ, ಅದು ಕ್ಲೈಮ್ಯಾಕ್ಸ್ ಅಲ್ಲಿ 10 ತಲೆ ಅವರು ತೋರಿಸಿರೋದು ಯುದ್ಧದ ಟೈಮಲ್ಲಿ ಅಲ್ವಾ?
ಹ್ಞೂ.
ರಾವಣನ್ಗಿರೋದು ಒಂದೇ ತಲೆ actually.
ಹ್ಞೂ.
Yes, super, correct, yes yes, you are right, correct. ಹಂಗ ನಿಮ್ ಪ್ರಕಾರ 10 ತಲೆ ಕರೆಕ್ಟ್.
ಹ್ಞೂ.
ಅವ್ರು ಹುಟ್ಟಿದ್ದೆಲ್ಲಿ ಅಂತ ಗೊತ್ತಿದ್ಯಾ?
ಹ್ಞೂ.
ಎಲ್ಲಿ?
ಶ್ರೀಲಂಕಾ.
ಶ್ರೀಲಂಕಾ. ಪಕ್ಕನಾ?
ಪಕ್ಕ.
ಹಾ, ಯಲಹಂಕ.
ಯಲಹಂಕ.
ಅವ್ರು ನೋಡಿ, ಇವ್ರು ಯಲಹಂಕ ಅಂದ್ರೆ ಅವ್ರು ಶ್ರೀಲಂಕಾ ಅಂತ ಅವ್ರೆ.
ಶ್ರೀಲಂಕಾ.
Super bro, correct answer.
ಹ್ಞೂ.
Bye.